ಶೈಕ್ಷಣಿಕವಾಗಿ ದೇಶ ಸದೃಢವಾಗಬೇಕಾದರೆ ಪ್ರತಿ ಮನೆಗಳಲ್ಲಿ ಶಿಕ್ಷಣದ ಗಾಳಿ ಬೀಸಬೇಕು ಎಂದು ಮಾಜಿ ಸಂಸದ ಮತ್ತು ಬೆಳಗಾವಿ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ರಮೇಶ್ ಕತ್ತಿ ಅಭಿಪ್ರಾಯಪಟ್ಟರು. ಅವರು hukkeri ತಾಲೂಕಿನ ದಾಸರಟ್ಟಿ, ರಕ್ಷಿ, ಶಿಂದಿಹಟ್ಟಿ ಲೇಬರ್ ಕ್ಯಾಂಪ್ ಮತ್ತು ಗೌಡವಾಡ ಗ್ರಾಮಗಳಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ವಿವೇಕ್ ಯೋಜನೆ ಅಡಿಯಲ್ಲಿ ಶಾಲಾ ಕೊಠಡಿಗಳನ್ನು ಲೋಕಾರ್ಪಣೆ ಮಾಡಿದರು. ರಕ್ಷಿ ಗ್ರಾಮದ ಸರ್ಕಾರಿ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷ ವಿಠಲ್ ಪಾಟೀಲ್ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಗಣ್ಯರು ರಿಬ್ಬನ್ ಕತ್ತರಿಸುವ ಮೂಲಕ ನೂತನ ಶಾಲಾ ಕೊಠಡಿಗಳನ್ನು ಸೇವೆಗೆ ಒದಗಿಸಿದ್ರು. ಗುತ್ತಿಗೆದಾರ ಪರಪ್ಪ ಮಗದುಂ ಮತ್ತು ಎಸ್ಡಿಎಂಸಿ ಸದಸ್ಯರು ರಮೇಶ್ ಕತ್ತಿ ಅವರನ್ನ ಸತ್ಕರಿಸಿ ಅಭಿನಂದಿಸಿದ್ರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ರಮೇಶ್ ಕತ್ತಿ, ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ದಿವಂಗತ ಉಮೇಶ್ ಕತ್ತಿ ಅವರು ರಾಜ್ಯ ಸರ್ಕಾರದ ವಿವೇಕ್ ಯೋಜನೆ ಅಡಿಯಲ್ಲಿ ಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಶಾಲಾ ಕೊಠಡಿಗಳನ್ನ ನಿರ್ಮಿಸಲು ಕ್ರಮ ಜರುಗಿಸಿದ್ದರು. ಅದರ ಫಲವಾಗಿ ಇಂದು ಎಲ್ಲಾ ಕೊಠಡಿಗಳನ್ನ ಗುತ್ತಿಗೆದಾರ ಮಗದುಂ ಅಚ್ಚುಕಟ್ಟಾಗಿ ನಿರ್ಮಿಸಿದ್ದಾರೆ. ಜಗತ್ತು ಶಿಕ್ಷಣವನ್ನ ಅಪ್ಪಿಕೊಂಡಿದೆ. ಪ್ರತಿ ಮನೆ ಮನೆಗಳಲ್ಲೂ ಸಾಕ್ಷರತೆ ಹೊಂದಬೇಕಾದರೆ ಶಿಕ್ಷಕರ ಜೊತೆ ಪಾಲಕರು, ಶಿಕ್ಷಣ ಪ್ರೇಮಿಗಳು ಕೈಜೋಡಿಸುವ ಮೂಲಕ ಶೈಕ್ಷಣಿಕವಾಗಿ ಸದೃಢ ದೇಶ ಮಾಡಬೇಕು ಎಂದರು.
ಇವತ್ತಿನ ದಿವಸ hukkeri ಮತಕ್ಷೇತ್ರದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಒಂದು ಆರ್ಥಿಕ ವರ್ಷದಲ್ಲಿ ಆಗಿನ ಶಾಸಕರು ನನ್ನ ಹಿರಿಯ ಸಹೋದರ ದಿವಂಗತ ಉಮೇಶಣ್ಣ ಕತ್ತಿಯವರ ಒಂದು ಪ್ರಯತ್ನದಿಂದ karnataka ಗಣ ಸರ್ಕಾರದ ವಿವೇಕ ಯೋಜನೆ ಅಡಿಯಲ್ಲಿ ಸರ್ವಸಾಧಾರಣ ಅದಾವ ಆ ಒಂದು ನಿಟ್ಟಿನಲ್ಲಿ ಇವತ್ತು ದಿವಸ ಉದ್ಘಾಟನೆ ಮಾಡೋದ್ರ ಜೊತೆಗೆ ಶೈಕ್ಷಣಿಕವಾಗಿ ದೇಶ ಸದೃಢ ಆಗಬೇಕು, ಸಮಾಜ ಸದೃಢ ಆಗಬೇಕು. ಇವತ್ತು ಶಿಕ್ಷಣಕ್ಕೆ ಎಷ್ಟು ಮಹತ್ವ ಇದೆ ಅನ್ನೋದನ್ನು ಇಡೀ ಜಗತ್ತು ಇವತ್ತು ದಿವಸ ಶಿಕ್ಷಣವನ್ನು ಅಪ್ಪಿಕೊಂಡಂಥ ಸಂದರ್ಭದಲ್ಲಿ ಜೊತೆಗೆ ಪಾಲಕರು ತಾವು ಎಲ್ಲರೂ ಸಂಪೂರ್ಣ ಸಹಕಾರಿ ಸಹಕಾರಿ ಸಹಕಾರ ಕೊಟ್ಟರೆ ಮಾತ್ರ ನೂರಕ್ಕೆ ನೂರು ಪ್ರತಿಶತ ಆ ಹಳ್ಳಿ ಅಥವಾ ಆ ಮನೆ ಶಿಕ್ಷಣವಂತರಾಗಲಿಕ್ಕೆ ಶಕ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ,
ಈ ಸಂದರ್ಭದಲ್ಲಿ ಬೆಮುಲ್ ನಿರ್ದೇಶಕ ರಾಯಪ್ಪ ಡೂಗ್, Basavaraj Maradi, B E O Prabhavati Patil, Nagaraj Patil, Vithal Chandargi, Mahesh Badgavi, Balappa Bhimanavar, Siddappa Magdum, B R C Padmannavar, C R P Rajput, V V Mukhopadhyay, K K Kamath, ಗುತ್ತಿಗೆದಾರ ಪರಪ್ಪ ಮಗದುಂ ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.